ಎಲ್ಲರಿಗೂ ನಮಸ್ಕಾರಗಳು. Sanatana Samhithe ಎಪಿಸೋಡ್ 4ಕ್ಕೆ ಎಲ್ಲರಿಗೂ ಸ್ವಾಗತ. ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಇಂದು ನಾವು ಯುಗಾದಿಯ ಪ್ರಮುಖ ವಿಶೇಷತೆಗಳು ಹಾಗೆ ನಾವು ಯಾಕೆ ಯುಗಾದಿಯನ್ನು ಸಂಭ್ರಮಿಸ್ತೇವೆ ಅನ್ನುವಂತಹ ಕಾರಣವನ್ನು ನಾವು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯುಗಾದಿ ನಮ್ಮ ದೇಶದ ನವವರ್ಷವನ್ನು ಸಂಭ್ರಮಿಸುವ ದಿವಸ. ಈ ದಿವಸ ನಾವು ಬೇವು ಬೆಲ್ಲವನ್ನು ಹಂಚ್ತೀವಿ. ಯಾಕೆ ಈ ಸಂಪ್ರದಾಯ? ಯಾಕಂದರೆ ಬೇವು ದುಃಖ, ಬೆಲ್ಲ ಸುಖ ಇದ್ದಂಗೆ. ಹಾಗಾಗಿ ಇಡೀ ವರ್ಷ ನಾವು ಎಲ್ಲ ಸುಖ ಮತ್ತು ದುಃಖಗಳನ್ನು ಸಮವಾಗಿ ಇಟ್ಟುಕೊಳ್ಳಬೇಕು ಎಂದು ಈ ಸಂಪ್ರದಾಯ ನಮಗೆ ತಿಳಿಸ್ತಾ ಇದೆ. ಹಾಗೆ ಯಾಕೆ ಈ ಸಮಯದಲ್ಲಿ ಯುಗಾದಿ? ವಸಂತ ಋತು ಚೈತ್ರ ಮಾಸದಲ್ಲೇ ಯಾಕೆ ಯುಗಾದಿ? ಬೇರೆ ಮಾಸಗಳಿವೆ, ಎಷ್ಟೋ ಒಳ್ಳೆ ಮಾಸಗಳಿವೆ ನಮಗೆ. ಶ್ರಾವಣ ಮಾಸ ಇದೆ, ಎಷ್ಟೋ ಒಳ್ಳೆಯ ಕಾಲಗಳಿವೆ. ಆದರೆ ಯಾಕೆ ವಸಂತ ಋತು, ಯಾಕೆ ಈ ಒಂದು ಚೈತ್ರ ಮಾಸವನ್ನೇ ನಾವು ನವವರ್ಷವನ್ನು ಆಚರಿಸ್ತಾ ಇದ್ದೀವಿ ಅಂದರೆ, ಈ ಸಮಯದಲ್ಲಿ ಚಿಗುರು ಹಾಗೆ ಹೂಗಳು, ಸ್ಪ್ರಿಂಗ್ ಸೀಸನ್ ಅಂತ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ, ಆ ಕಾಲದಲ್ಲಿ ನಾವು ನವವರ್ಷವನ್ನು ಸಂಭ್ರಮಿಸಿದರೆ ನಮಗೆ ಆಹ್ಲಾದ, ಸಂತೋಷ ಎಲ್ಲವೂ ಆಗುತ್ತೆ, ಹುಮ್ಮಸ್ಸು ಬರುತ್ತೆ. ನವವರ್ಷ ಅಂದರೆ ಹೊಸ ಹುಮ್ಮಸ್ಸಿನಿಂದ ನಾವು ಶುರು ಮಾಡುವಂತಹ ದಿವಸವಾಗಿದ್ದು, ನಾವು ಈ ಸಮಯದಲ್ಲಿ ಯಾಕೆ ಆಚರಿಸ್ತೇವೆ ಅಂದರೆ, ನಮಗೆ ಹೊಸ ಹುಮ್ಮಸ್ಸು, ಆ ಪ್ರಕೃತಿಯ ಸೌಂದರ್ಯದೊಂದಿಗೆ ನಾವು ಹೊಸ ವರ್ಷವನ್ನು ಆಚರಿಸೋಣ, ಹೊಸ ದಿವಸವನ್ನು ಶುರು ಮಾಡೋಣ, ಹೊಸ ಲೆಕ್ಕವನ್ನು ಶುರು ಮಾಡೋಣ ಅಂತ ಹೇಳಿ ನಮ್ಮ ಪೂರ್ವಜರು ಈ ದಿವಸದಂದೇ ಯುಗಾದಿಯನ್ನು ಇಟ್ಟಿದ್ದಾರೆ. ಈ ಒಂದು ದಿವಸವನ್ನೇ ನಾವು ಹೊಸ ವರ್ಷ ಎಂದು ಆಚರಿಸೋಣ. ಯಾಕಂದರೆ ಈ ಒಂದು ದಿವಸ ನಮ್ಮ ಸನಾತನ ಧರ್ಮದ ಹೊಸ ವರ್ಷವಾಗಿದ್ದು, ಬೇರೆ ಯಾವುದೋ ದಿವಸದಲ್ಲಿ ನಮಗೆ ಕ್ಯಾಲೆಂಡರ್ ಚೇಂಜ್ ಆಗ್ಬೋದು ಹೊರತು ಬೇರೆ ಏನೂ ಆಗೋದಿಲ್ಲ. ಆದರೆ ಈ ಸಮಯದಲ್ಲಿ ನಾವು ಹೊಸ ಕೆಲಸಗಳನ್ನು, ಹೊಸ ಚೈತನ್ಯವನ್ನು ನಾವು ತೆಗೆದುಕೊಳ್ಳೋಣ, ಹೊಸ ಕೆಲಸಗಳನ್ನು ಮಾಡೋಣ, ಧರ್ಮಕ್ಕೋಸ್ಕರವಾಗಿ ಹೋರಾಡೋಣ. ಇಂದಿನಿಂದ ಒಂದು ಹೊಸ ಸಂಕಲ್ಪವನ್ನು ತೆಗೆದುಕೊಂಡು ಈ ಒಂದು ಯುಗಾದಿಯನ್ನು ಶುರು ಮಾಡೋಣ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಜೈ ಶ್ರೀರಾಮ್.